ಅಕ್ರಮ ಮರಳು ಗಣಿಗಾರಿಕೆ ಹಟ್ಟಿ ಚಿನ್ನದ ಗಣಿ ನಿರ್ದೇಶಕಿ ಶ್ರೀ ಶಿಲ್ಪಾ ಆರ್ ಸೇರಿದಂತೆ ಇತರ ನಿಗಮದ ಅಧಿಕಾರಿಗಳ ಮೇಲೆ ಪ್ರಕರಣ ದಾಖಲಿಸಿ ಅಮಾನತಿಗೆ ಆಗ್ರಹ. ಯಾದಗಿರಿ ಜಿಲ್ಲೆಯಾದ್ಯಂತ ಅಕ್ರಮ ಮರಳು ಗಣಿಗಾರಿಕೆ ಎಗ್ಗಿಲ್ಲದೆ ಸಾಗಿದೆ. ಸುರಪುರ ತಾಲೂಕಿನ ಸೂಗೂರು ಚೌಡೇಶ್ವರ ಹಾಳ ಬ್ಲಾಕ್ನಲ್ಲಿ ಗಣಿಗಾರಿಕೆಯ ನಿಯಮ ಸಂಪೂರ್ಣ ಗಾಳಿಗೆ ತೂರಿದ್ದಾರೆ. ಸರ್ಕಾರ, ಇಲಾಖೆ ಮತ್ತು ಇತರ ಸಂಸ್ಥೆಗಳು ಮರಳು ಗಣಿಗಾರಿಕೆ ನಿರ್ವಹಣೆ ಲೋಪ ಕಾರಣ ಪ್ರತಿಷ್ಠಿತ ಹಟ್ಟಿ ಚಿನ್ನದ ಗಣಿ ನಿಯಮಿತಕ್ಕೆ ಸರ್ಕಾರ ವಹಿಸಿದ್ದು, ಇವರು ಗುತ್ತಿಗೆದಾರರ ಜೊತೆ ಸೇರಿ ಬೇಲಿಯೇ ಎದ್ದು ಹೊಲ ಮೈದಂತೆ ಗಣಿಗಾರಿಕೆ ಪಾರದರ್ಶಕತೆ ಇಲ್ಲದಂತಾಗಿದೆ. ಸ್ವತಃ ನಿಗಮಕ್ಕೆ ಮಾನವ ಸಂಪನ್ಮೂಲ ಕೊರತೆ ಇದೆ, ನಿರ್ವಹಣೆ ಅಸಾಧ್ಯವಿದೆ. ಗುತ್ತಿಗೆದಾರ ಮರಳು ಮಾಫಿಯಾ ಜೊತೆ ಸೇರಿ ಸರಿಯಾದ ಸರಹದ್ದು ನಿರ್ಮಿಸಿಲ್ಲ. ಸಿಸಿ ಕ್ಯಾಮೆರಾ ವ್ಯವಸ್ಥೆ ಇಲ್ಲ, ವೇಬ್ರಿಡ್ಜ್ ಡಾಟಾ ಮಾನಿಟರಿಂಗ್ ಇಲ್ಲ. ವೈಜ್ಞಾನಿಕ ರೀತಿ 3ರಿಂದ 5 ಮೀಟರ್ ಆಳವಾಗಿ ಭಾರೀ ಗಾತ್ರದ ಹತ್ತಾರು ಹಿಟಾಚಿಗಳ ಬಳಕೆ, ಮಾನವ ಬಳಕೆ ಇಲ್ಲ. ಅಳತೆ ಮೀರಿ ಲೋಡ್ ಮಾಡಿ ಸುಮಾರು 20ರಿಂದ 25 ಟನ್ ಹೆಚ್ಚುವರಿ ಮರಳು ಅನಧಿಕೃತವಾಗಿ ತುಂಬಿ ಸರ್ಕಾರದ ಬೊಕ್ಕಸಕ್ಕೆ ಕೋಟಿಗಟ್ಟಲೆ ವಂಚನೆ ಆಗ್ತಾ ಇದೆ. ನದಿಯಲ್ಲಿ ಸುಮಾರು 40ರಿಂದ 50 ಎಕರೆ ಅಕ್ರಮ ಮರಳು ಕ್ವಾರಿ ನಿರ್ಮಾಣವಾಗಿ, ಅಷ್ಟೇ ಅಲ್ಲದೆ ಜಿಲ್ಲೆಯ ಕೃಷ್ಣಾ ನದಿ ದಡದ ಹಯ್ಯಾಳ, ಬಿಗೌಡರು, ಕೊಂಕಲ, ಟೊಣ್ಣೂರು ಇತರ ಗ್ರಾಮಗಳಲ್ಲಿ ನಿರಂತರವಾಗಿ ಹಗಲು ರಾತ್ರಿ ಅಕ್ರಮ ಮರಳು ಗಣಿಗಾರಿಕೆ ನಡೆಯುತ್ತಿದ್ದು, ಅಂತರ್ಜಲ ಕುಸಿಯುತ್ತಿದೆ. ಗ್ರಾಮೀಣ ರಸ್ತೆ ಹದಗೆಟ್ಟಿವೆ. ಅಕ್ರಮ ನಿಲ್ಲಿಸಬೇಕಾದ ಪೊಲೀಸ್ ಇಲಾಖೆ ಜಾಣ ಕುರುಡು ಪ್ರದರ್ಶಿಸ್ತಾ ಇದೆ. ಜಿಲ್ಲಾಡಳಿತ ಕೂಡಲೇ ಕ್ರಮ ಕೈಗೊಂಡು ತಪ್ಪಿತಸ್ಥ ಅಧಿಕಾರಿಗಳ ಸೇವೆಯಿಂದ ವಜಾಗೊಳಿಸಿ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಅವರಿಂದಲೇ ನಷ್ಟ ಭರಿಸಬೇಕು. ಇಲ್ಲದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹಕ್ಕೆ ಕೃಷ್ಣ ಉಳಿಸಿ ಹೋರಾಟ ಸಮಿತಿ ಯಾದಗಿರಿ ನಿರ್ಧರಿಸಿದ್ದು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಗಂಭೀರವಾಗಿ ಪರಿಗಣಿಸಬೇಕಾಗಿ ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಸಮಿತಿ ಅಧ್ಯಕ್ಷ ಸಾಮಾಜಿಕ ಹೋರಾಟಗಾರ ಶ್ರೀ ಅಮರೇಶ್ ನಾಯಕ ಟೊಣ್ಣೂರು ಹಾಗೂ ಜಿಲ್ಲೆಯ ಯುವ ನಾಯಕ ಸಾಮಾಜಿಕ ಹೋರಾಟಗಾರ ಶ್ರೀ ರಾಜು ದೊರೆ ಸಾಬೂರು, ಯಾದಗಿರಿ ಗ್ರಾಮೀಣ ಘಟಕ ಕರವೇ ಅಧ್ಯಕ್ಷ ಶ್ರೀ ಮಲ್ಲಿಕಾರ್ಜುನ್ ಮಾಸ್ತಿ ಉಪಸ್ಥಿತರಿದ್ದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. Bureau report Amaresh Nayak, Prajapower TV.
ಕೊಟ್ಟಿದ್ವಲ್ಲ ನಿನ್ನೆ ಆಲ್ರೆಡಿ. ಈ ವಿಷಯ ಏನಂದ್ರೆ, ಹಟ್ಟಿ ಗೋಲ್ಡ್ ಮೈನ್ಸ್ ಕಂಪನಿಯವರು ನಿರ್ವಹಣೆ ಜವಾಬ್ದಾರಿನೇ ಇಲ್ಲ. ಈಗ ಪಟ್ಟ ವಿಫಲವಾಗಿದೆ. ಪರಿಸರ ವಿಮೋಚನೆ ಹರಿತ ದುರ್ಬಳಕೆ ಆಗ್ತಾ ಇದೆ. ನಿಗಮದಿಂದ ಫುಲ್ಲು ದುರ್ಬಳಕೆ ಆಗ್ತಾ ಇದೆ. ಭಾರಿ ವಾಹನ ಅಂದ್ರೆ ವಾಹನಗಳ ಫುಲ್ಲು ಹೆವಿ 20 ಟನ್ ಇದ್ದೆ 40 ಟನ್, 40 ಟನ್ವರೆಗೆ ಹೋಗ್ತಾ ಇತ್ತು ರೋಡ್. 3-4 ಮೀಟರ್ ವೈಮಾನಿಕ ಗಣಿಗಾರಿಕೆ ನಡೀತಾ ಇದೆ. ಅಳತೆ ಮೀರಿ ಮರಳು ಸಾಗಾಣಿಕೆ ಆಗ್ತದೆ. 20, 25 ಟನ್ 40, 45 ಸಾಗಾಣಿಕೆ ನಡೀತಾ ಇದೆ. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ದುರ್ಬಳಕೆ ಆಗ್ತದೆ. ಈಗ CCTV ಬಂದ್ ಮಾಡಲಾಗಿದೆ. ಇದರಲ್ಲಿ ಬಂದ್ ಮಾಡಿ ಡೇ ಅಲ್ಲಿ ಹತ್ತುಗೂರು ಚೆಕ್ ಪೋಸ್ಟ್ ಅಲ್ಲಿ ಬಂದ್ ಮಾಡಿದ್ದಾರೆ. ರಾತ್ರಿ ಕಂಟಿನ್ಯೂ, ಡೇ ನೈಟ್ ಕಂಟಿನ್ಯೂ ನಡೀತಾ ಐತಿ. ಇಲ್ಲಿ ಯಾರು ಪೊಲೀಸ್ ಅಧಿಕಾರಿಗಳನ್ನ ಕೇಳಂಗಿಲ್ಲ. ಸೊ ಅದಕ್ಕೆ ಯಾರು ಪೊಲೀಸರು ಬಂದ್ರೆ ಯಾರು ಗಾಡಿನೇ ಸ್ಟಾಪ್ ಮಾಡಂಗಿಲ್ಲ. ಅದರಿಂದ ಹಿಂದಗಡೆ ಏನ್ ಮಾಡ್ತಾರೆ ಜನ, ಲಾರಿ ಮುಂದೆ ಹೋಗುತ್ತೆ, ಹಿಂದೆ ಗುತ್ತಿಗೆದಾರ ಇರ್ತಾರೆ, ಗುತ್ತಿಗೆದಾರರಿಂದ ಜನಗಳು ಹಿಂದ್ಗಡೆ ಇರ್ತಾರೆ. ಗಾಡಿ ಮುಂದಕ್ಕೆ ಹೋಗ್ತಾ ಇರ್ತಾರೆ, ಯಾರಾದ್ರೂ ಪೊಲೀಸ್ ಅಂತ ಹೇಳಿದ್ರೆ ಅವರೆಲ್ಲ ಮುಂದೆ ಕಳಿಸ್ತಾ ಇರ್ತಾರೆ. ಈ ತರ ನಮ್ಮ ಸರ್ಕಾರಕ್ಕೆ ಫೋಕಸ್ ಆಗ್ತಾ ಇದೆ. ನಾವು ಆಲ್ರೆಡಿ ನಿನ್ನೆ SP ಕೊಟ್ಟಿದ್ವಿ, ಇವರು DC office ಕೊಟ್ಟಿದ್ವಿ. ಇದ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ವಿರುದ್ಧವಾಗಿ ಹೋರಾಟ ಮಾಡಲಾಗುತ್ತದೆ. DC office ಮುಂದೆನೆ ಹೋರಾಟ. ಇದರಲ್ಲಿ 2000 ಜೂನ್ನಿಂದ 2025 ಸ್ಟಾರ್ಟ್ ಆಗಿದೆ. ಇಲ್ಲಿ CCTVಗಳು ಮೊದಲೇ ಇಲ್ಲ ಸರ್. CCTV ಇಡಬೇಕಂತ ರೂಲ್ಸ್ ಇದೆ, ಅದೆಲ್ಲ ಮೊದಲೇ ಆಲ್ರೆಡಿ ಬಂದ್ ಮಾಡಿದ್ದಾರೆ. ಇವಾಗ ಪ್ರತಿಯೊಂದು ಚೆಕ್ ಪೋಸ್ಟಲ್ಲಿ CCTVನೇ ಇಲ್ಲ. ಇವಾಗ CCTVನೇ ಕೆಲಸ ಮಾಡಿದೆ. ಮಾನವ ಸಂಪನ್ಮೂಲಗಳು ಗಣಿಗಾರಿಕೆ ಇಲ್ಲದಂತಾಗಿದೆ. ರಾಜ್ಯದಾಗ ಫುಲ್ ನಷ್ಟನೇ ಫುಲ್ ಆಗ್ತಾ ಇದೆ. ಯಾರು ಹೇಳೋದಿಲ್ಲ, ಕೇಳಲ್ಲ. ಇದಕ್ಕೆಲ್ಲ ನೇರ ಕಾರಣನೇ ಆಡಳಿತ ಅಧಿಕಾರಿಗಳು ಮತ್ತು ಹಟ್ಟಿ ಗೋಲ್ಡ್ ಮೈನಿಂಗ್ ಕಂಪನಿಯವರೇ ಮೇನ್.
ಆರ್ ಶಿಲ್ಪ ಮೇಡಮ್.
ಆರ್ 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 ಶಿಲ್ಪ ಅವರು ಮೇನ್.
ಶಿಲ್ಪ. MD ಅವರೇ.
MD ಅವರೇ ಕಾರಣ. MD ಅತ್ಯಂತ ಚಿನ್ನದ ಮೇನ್ ಕಾರಣ.
MD ಅವರೇ ನೇರವಾಗಿ. ಅವರು ಗಮನಕ್ಕಿದ್ರು ಕೂಡ ಅವರೇನು ಇಲ್ಲ, ಜಿಲ್ಲಾಧಿಕಾರಿಗಳು ಮತ್ತು SPಗಳು ಟೋಟಲ್ ನೇರ ಎಲ್ಲ ಗಮನಕ್ಕಿದ್ರು ಕೂಡ ಅವರೇನು ಇದ್ರ ಬಗ್ಗೆ ತನಿಖೆನೇ ಮಾಡ್ತಿಲ್ಲ. ಮತ್ತೆ ಏನಂದ್ರೆ ಎಲ್ಲ ತಮ್ಮಲ್ಲಿಗೆಲ್ಲ ಕರೆಕ್ಟ್ ಇದೆ, GPS photo ಸಮೇತ ಇದ್ದೇವೆ. ಓವರ್ಲೋಡು ಮತ್ತು ಆ ಯಾದಗಿರಿಯಿಂದ ಸುರಪುರ, ಸೂಗೂರು ಮತ್ತು ಈ ಯಮ್ಮಡಿಗೇರಿ ಟೋಟಲ್ 25-30 JCBಗಳು ಮತ್ತು ಲಾರಿಗಳು GPS photo ಸಮೇತ ಇದೆ. ಆಧಾರವನ್ನು SP ಕೊಟ್ಟು, DC ಕೊಟ್ಟು ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳು ಗಮನಕ್ಕೂ ತಂದಿದೆ. ಅದು ಕೂಡ ಅವರು ಇಲ್ಲಿವರೆಗೂ ಏನು ನಮ್ಗೆ ರಿಪ್ಲೈ ಇಲ್ಲ. ಮತ್ತು ಈ ಕೊಟ್ಟಿದ್ದು ಪ್ರತಿ 6 ತಿಂಗಳು ಒಂದ್ಸಲ ಏನು ಅರ್ಜಿ ಕೊಟ್ಟರು ಗಮನಕ್ಕೂ ತರ್ತಾ ಇಲ್ಲ. ಎಲ್ಲ ಸೀದಾ ಅವರೇ ಡೈರೆಕ್ಟ್ ಇನ್ವಾಲ್ವ್ ಇದ್ದಾರೆ. ಮತ್ತೆ ಏನ್ ಹೇಳಿದ್ರೆ ನಮ್ಮ ಗಮನಕ್ಕೆಲ್ಲ ಕ್ಲಿಯರ್ ಇದೆ ಅಂತ ಹೇಳಿದ್ರು. ನಾವು ಫೋಟೋ ಸಮೇತ ಅವ್ರಿಗೆ ಕೊಟ್ಟಿದ್ದು. ಮುಂದೊಂದಿನ ಅವರು ತೋಲಿಲ್ಲ ಅಂದ್ರೆ ನಾವು ಉಚ್ಚ ನ್ಯಾಯಾಲಯಕ್ಕೆ ಮನವಿ ಕೊಡೋದು ಉದ್ದೇಶದಿಂದ ಇದು ಪ್ರೆಸ್ ಮೀಟ್ ಮಾಡೋದು ಕಾರಣ ಆಗಿದೆ ಸರ್.
DC office ಮುಂದೆ
ರೋಡ್ ಹದಗೆಟ್ಟೋಗಿದೆ, ಓವರ್ ಲೋಡ್ ಮಾಡ್ತಾರೆ. ಕಾನೂನು ಪ್ರಕಾರ ಯಾವುದೇ ರೀತಿ ಲೋಡ್ ಬಿಡ್ಲಾಕ ನಮ್ದೇನು ಅಭ್ಯಂತರ ಇಲ್ಲ. ಕಾನೂನು ಮೀರಿ ಕೆಲಸ ಮಾಡಕತ್ತಾರಲ್ಲ, ಒಂದು ಆಶೆ ಆಮಿಷಗಳಿಗೆ ಒಟ್ಟಿಗೆ ಇವರೆಲ್ಲ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗ್ಯಾರಲ್ಲ, ಅದಕ್ಕೋಸ್ಕರವಾಗಿ ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಕತ್ತೀವಿ. ಚಿನ್ನದ ಹಟ್ಟಿ ಚಿನ್ನದ MDಗಳು ಏನಿದಾರಲ್ಲ, ಅವ್ರ ಮೇಡಮ್ ಕೂಡ ದಾವೆ ಮೂರು ಮೂರು ಕೋರ್ಟಲ್ಲಿ ದಾವೆ ಹಾಕೋ ಕೆಲಸ ಮಾಡ್ತೀವಿ ನಾವು. ಇದರ ಬಗ್ಗೆ ಅಧಿಕಾರಿಗಳು ಸೂಕ್ತವಾದ ಕ್ರಮಗಳನ್ನ ತೆಗೆದುಕೊಳ್ಳಬೇಕಂದ್ರೆ ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಮತ್ತು SP office ಮುಂದೆ ನಾವು ಧರಣಿ ಮಾಡಿ ಕೋರ್ಟಲ್ಲಿ ದಾವೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರೆ ನಾವು ಸಾರ್ವಜನಿಕವಾಗಿ ನಾವು ಕೆಲಸ ಮಾಡ್ತೀವಿ, ಕಾನೂನು ವಿರುದ್ಧವಾಗಿ ಯಾವತ್ತೂ ಮಾಡಲ್ಲ.
ಮುಂದಿನ ದಿನ.
ಕಾನೂನನ್ನು ಕೈ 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 ತಕ್ಕಂಥ ಅಧಿಕಾರಿಗಳು ಅವರೇ ಪರಿಸರ ನಾಶ ಮಾಡಿ ಜನಗಳಿಗೆ ಹೋಗಂತ ಬೈಕ್ ಗಾಡಿಗಳು ಎಷ್ಟೋ ಆಕ್ಸಿಡೆಂಟ್ ಆಗ್ಯಾವ ಸರ್.
ಪರಿಸರ ನಾಶ.
ಕಣ್ಣಾರ ನೋಡೀನಿ ನಾನೇ. ಒಂದು ಎರಡು ಮೂರು ಸಲ ಬೈಕ್ ಟೂ ವೀಲರ್ ಹೋದಾಗ ನಾನೇ ಗಾಡಿಯಿಂದ ಹೊಡ್ಕೊಂಡು ಬಿದ್ದೀನಿ, ಸಂಭವ ಆಗಿದೆ ಸರ್. ನಾವೇನಾದ್ರು ಗಾಡಿ ಹೋಗ್ಬೇಕಾದ್ರೆ ಒಂದು ಲಾರಿ ಒಂದು ಸಿಸ್ಟಮೆಟಿಕ್ ಕಟ್ಕೊಂಡು ಸೊ ಹೋಗ್ಲಕ್ಕ ಒಂದು ಕಾನೂನು ಪ್ರಕಾರ ಏನಾದ್ರು ಮಾಡ್ಲಕ್ಕ ಸರ್. ಕಾನೂನು ವಿರುದ್ಧವಾಗಿ ನಾವು ಯಾರು ಮಾಡಲ್ಲ. ಕಾನೂನು ಮೀರಿ ಇವ್ರು ಏನು ಅಧಿಕಾರಿಗಳು ಶಾಮೀಲಾಗಿ ಕೆಲವರು ಕೆಲಸ ಮಾಡಕತ್ತಾರಲ್ರಿ, ಪ್ರತಿಯೊಂದು ಇಲ್ಲಿಗಲ್ ಇಲ್ಲಿ ಮರಳು ಗಣಿಗಾರಿಕೆ ಮಾಡಕತ್ತಾರ ಸರ್. ಅದ್ರ ವಿರುದ್ಧವಾಗಿ ನಮ್ಮ ಧ್ವನಿ ಇದೆ ಸರ್.
ಈಗ ನೀವು ಈಗ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ, ಬಟ್ ಹಿಂದೆ 5-6 ವರ್ಷದಿಂದ ಹನುಮಂತ ಬಂಗಿ ಅನ್ನೋರು ಇಂಡಿವಿಜುವಲ್ ಹೋರಾಟ ಮಾಡ್ತಾ ಇದ್ದಾರೆ. ಹೈಕೋರ್ಟ್ಗೂ ಹೋಗಿದ್ದಾರೆ. ಅವ್ರಿಗೆ ಎಷ್ಟೋ ಸಾರಿ ಹಿಡಿದು ಹೊಡೆದು ಹೊಡೆದಾರ ಅಂತೇಳಿ ಅವರು ಪ್ರೆಸ್ ಮೀಟ್ ಮಾಡಾಗ ಬಂದು ಹೇಳಿದ್ರು. ಮತ್ತು ಅವ್ರು ಆ ಲಾಬಿ ಅಷ್ಟು ಸ್ಟ್ರಾಂಗ್ ಇತ್ತಂದ್ರೆ ನೀವು ಯಾವ ರೀತಿ ಹೋರಾಟ ಮಾಡ್ತೀರಿ?
ಸರ್,
ನಿಮಗೇನಾದರೂ ಥ್ರೆಟ್ ಆದರೆ ಏನು, ಯಾವ ರೀತಿ ಅದನ್ನು ಫೇಸ್ ಮಾಡ್ತೀರಿ?
ಸರ್,
ಸರ್, ಅವ್ರ ಕೇಸ್ ದಾವೆ ಕೊಟ್ಟಿರೋ ಕೊಟ್ಟರು ಗೊತ್ತಿಲ್ಲ ಸರ್. ಅವ್ರು ಹಿಂದೆ ಮಾಡ್ಯಾರ ಸರ್, ಎಲ್ಲರೂ ಮಾಡ್ಯಾರ, ಎಲ್ಲರೂ ಮಾಡೋದು ಒಳ್ಳೇದೇ ಸರ್. ನಾವು ಮಾಡೋದನ್ನು ಕೂಡ ಸರ್ಕಾರಕ್ಕೆ ನಷ್ಟ ಆಗ್ಬಾರ್ದು, ಖನಿಜ ಸಂಪತ್ತು ಪರಿಸರ ಹಾನಿ ಆಗ್ಬಾರ್ದು. ಕಾನೂನಾತ್ಮಕವಾಗಿ ಹೋರಾಟ ಮಾಡೋದು ಸರ್ ನಮ್ಮ ಹಕ್ಕಿದೆ, ಪ್ರಜಾಪ್ರಭುತ್ವ ಸ್ವಾತಂತ್ರ್ಯ ಹಕ್ಕಿದೆ. ನಾವು ಅದ್ರ ಬಗ್ಗೆ ಹೋರಾಟ ಮಾಡಕ್ಕೆ ನಾವು ರೆಡಿ ಇದೀವಿ ಸರ್. ಎಲ್ಲರೂ ಅವ್ರು ಹೋರಾಟ ಮಾಡಿದ್ರೆ ನಾವು ಸ್ವಾಗತ ಮಾಡೋದು ಸರ್, ಹಂಗೇನಿಲ್ಲ, ನಾವು ಬೇಜಾರಿಲ್ಲ.
ನಾವು ಸಂತೋಷ ಸ್ವಾಗತ ಮಾಡ್ತೀವಿ. ನಾವು ಯಾರು ಧೋರಣೆ ಮಾಡೋದಿಲ್ಲ ಸರ್.
ನಮ್ಗೇನು ಕಾನೂನು ಪ್ರಕಾರ ಮಾಡಲಿಲ್ಲ ಲೀಗಲ್ ಆಗಿ. ಇನ್ನು ಮುಂದೆ ಇದೇನು ಮಾಡ್ಲಿಕ್ಕಂದ್ರೆ ಇದ್ರ
ಎಲ್ಲ ಕಾನೂನು ಪ್ರಕಾರ ಮಾಡಿದ್ರೆ ಹಿಡಿದು ಹೊಡೆದು ಬಡ್ದು ಏನು
ಹಾಂ ಸರ್.
ಸರ್ ಆಗ್ಯಾವ. ನಾವು ಇದ್ರ ಬಗ್ಗೆ ಕೇಳಿ ಸರ್, ಹೊಡೆದು ಮಾಡ್ಯಾರ ಅಂತ ಹೇಳಿದ್ರೆ ಸರ್, ಇನ್ನು ಮುಂದೆ ಆ ಕೆಲಸ ನಾವು ಮಾಡ್ಲಾರ ನಾವು ಮಾಡ್ತೀವಿ ಸರ್.
ಆ ರೀತಿ ನಿಮಗಾದ್ರೆ ಏನು ಮಾಡ್ತೀರಿ ಅಂತ ನಾನು ಕೇಳ್ತೀನಿ.
ಎಲ್ಲ ಹೋರಾಟ ಪ್ರತಿಯೊಂದು ಊರಿಗೆ ಹೋಗಿ ಅಲ್ಲಿರೋ ರೋಡ್ಗಳು ಕೆಡಕತ್ತವೆ.
ಉಚ್ಚ ನ್ಯಾಯಾಲಯದ ದಾವೆ ಹೂಡಿದ್ವಿ ಸರ್ ಇವೆಲ್ಲ.
ಫಸ್ಟ್ ಇಂಪಾರ್ಟೆಂಟ್ ಹಳ್ಳಿ ಸರ್. ಹಳ್ಳಿಲಿ ಜೀವನ ಅಂದ್ರೆ ಹಳ್ಳಿಯಲ್ಲಿ ಇದ್ದವ್ರಿಗೆ ಅದು ಕಷ್ಟ ಗೊತ್ತಿಲ್ಲ ಸರ್.
ಅಲ್ಲ, ಈಗ ಸಮಸ್ಯೆ ಗೊತ್ತಾಯ್ತು.
ಹ್ಞೂ ಸರ್.
ನಾನೇನು ಕೇಳಕತ್ತೀನಂದ್ರೆ, ಯಾವ ರೀತಿ ಲಾಬಿ ಕೆಲಸ ನೀವು MD ಕೂಡ ಏನು ಮಾಡಲ್ರು, DC SP ಏನು ಮಾಡವಲ್ರು, ಕನ್ಸರ್ನ್ ಮಿನಿಸ್ಟರ್ಗಳು ಏನು ಮಾಡವಲ್ರು ಅಂತಂದ್ರೆ, ಯಾರು ರಕ್ಷಣೆ ಮಾಡಬೇಕೋ ಅವರೇ ಭಕ್ಷಣೆ ಮಾಡಕ್ ಕುಂತಾರಂತೇಳಿ ಹೇಳಕತ್ತೀರಿಲ್ಲ.
ಹ್ಞೂ ಸರ್. ಹೌದು ಸರ್, ಹೌದು ಸರ್.
ಮತ್ತೆ ಇನ್ಯಾರಿಗೆ ಕಂಪ್ಲೇಂಟ್ ಕೊಡ್ತೀರಿ ನೀವು?
ನಾವೇನಿಲ್ಲ ಸರ್, ಲಾಸ್ಟ್ ನಮ್ಮ ನ್ಯಾಯ ಸಿಗಬೇಕಂದ್ರೆ ಕೋರ್ಟಲ್ಲೇ ಸರ್, ಕೋರ್ಟಲ್ಲಿ ಹೈಕೋರ್ಟಲ್ಲಿ, ಸುಪ್ರೀಂ
ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ವಿ ಸರ್. ಅವ್ರ ಕ್ರಿಮಿನಲ್ ಅಫೆನ್ಸ್ ಹಾಕಿದ್ವಿ ಸರ್.
ಈಗ ಹೈಕೋರ್ಟ್ ಅಂತ ನೀವು ಹೇಳಕತ್ತೀರಿ.
ಕೋರ್ಟಲ್ಲಿ ದಾಯ ಹೋಗೋದಾಗಿ
ಹನುಮಂತ ಬಂಗಿ ಆಗಲೇ 5-6 ವರ್ಷದಿಂದನೇ ಹೈಕೋರ್ಟ್ಗೆ ಹೋಗಿ ಆರ್ಡರ್ ತೊಗೊಂಬಂದ.
ಹ್ಞೂ sir.
DC SP ಎಲ್ಲರನ್ನೂ ಪಾರ್ಟಿ ಮಾಡಿ ಅವರಿಗೆ ಆ್ಯಕ್ಷನ್, ಅವ್ರ ಮೇಲೆ ಆ್ಯಕ್ಷನ್ ಮಾಡ್ಬೇಕಂತ ಹೈಕೋರ್ಟೇ ಆರ್ಡರ್ ಮಾಡಿದ್ರು. ಅಂದರೂ ಏನೇನೋ ಅವ್ರ ಕೂದಲು ಕೊಂಕ್ಸಕ್ಕಾಗಲಿಲ್ಲ.
ಸರ್. ಏನು ಮಾಡೋದಂದ್ರೆ ಸರ್, ನಾವು ಆ ಹೋರಾಟ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ. ಮುಂದೇನು ಪ್ರತಿಫಲ ಏನು ಮಾಡೋದ್ರೆ ಕೋರ್ಟಲ್ಲಿ ನಿರ್ಣಯ ಆಗ್ತದೆ ಸರ್.
ನಮ್ದೇನೋ
ಇಷ್ಟೆಲ್ಲ ನಾವು ಮನೆ ಮೇಲೆ ಮೇಲೆ ಮನವಿ ಪತ್ರ ಕೊಟ್ಟು ಸ್ಪಂದನೆ ನೀವು ಕೊಡ್ಲಿಕ್ಕಂದ್ರೆ ಸಿದ್ಧ ನಾವು ದಾಯ ಧರಣಿ ಮತ್ತು SP office ಮುಂದೆ, DC office
ನಾವು DC office ಮುಂದೆ ನಾವು ಧರಣಿ ಕೂಡ ಗ್ಯಾರಂಟಿ ಸರ್.
ಅಲ್ಲ, ಈಗ ಇಷ್ಟೆಲ್ಲ ಆಗಿದೆ, ನೀವು ಯಾವಾಗ ಧರಣಿ, ಯಾವಾಗ ಕೋರ್ಟ್ಗೆ ಯಾವಾಗ?
ಧರಣಿ ಕುಂತ ಕೇಸ್ ನಾವು ಹೋರಾಟ ಇನ್ನು ಮುಂದೆ ಆಯ್ತು.
ಸರ್, ನಾವು
ಏನ ಸಬ್ಮಿಟ್ ಆದ.
ಎಲ್ಲ ಅಧಿಕಾರಿಗಳಿಗೆ ನಾವು ಸೂಕ್ತವಾದ ಅಧಿಕಾರಿಗಳ ಲೆಟರ್ಗಳು ನಾವೆಲ್ಲ ಸಲ್ಲಿಸಿ ಆಲ್ರೆಡಿ.
ಇನ್ನೇನಾದ್ರು.
ಇದರ ಮೇಲೆ ಆಕ್ಷನ್ ತಗೋಬೇಕಂದ್ರೆ ಮುಂದಿನ ಕ್ರಮ ಕೈಗೊಳ್ತೀವಿ.